ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಯೂಟ್ಯೂಬ್ ಏನಾಗಿದೆ ಗೊತ್ತಿಲ್ಲ ಗುರು, ನಮ್ಮ ವಿಡಿಯೋನ ಪ್ರೊಸೆಸಿಂಗಲ್ಲಿ ಒಂದೊಂದು ಅವರ್ ಎರಡೆರಡು ಅವರ್ ತಗೊತಾ ಇದೆ. ಸೊ ಫಸ್ಟ್ ಬೇರೆ ನೋಡಿದ್ರೆ ಆಲ್ರೆಡಿ ಎರಡು ಅವರ್ ತೊಗೊಂಡಿದೆ ಪ್ರೊಸೆಸಿಂಗ್ ಮಾಡಲಿಕ್ಕೆ. ಅದು ಏನಾಗಿದೆ ಅಲ್ಗೋರಿತಮ್ಗೆ ಅರ್ಥ ಆಗ್ತಿಲ್ಲ ನನಗೆ. ಸೊ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಸೊ ಇಲ್ಲಿ ಜಾನ್ವಿ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ನಮ್ಮ ರಿಷಿ ಗೌಡ ಅವರು, ಸೊ ರಿಷಾ ಗೌಡ ಅವರು ಸೊ ಒಂದು ಮಾತು ಹೇಳಿದ್ದಕ್ಕೆ ಸೊ ಅಲ್ಲಿ ನಮ್ಮ ಜಾನ್ವಿ ಅವರು ಸಿಕ್ಕಾಪಟ್ಟೆ ಅಳ್ತಾ ಇದ್ದಾರೆ. ಆ್ಯಂಡ್ ಅಲ್ಲಿ ಸಮಾಧಾನ ಮಾಡ್ತಿರುವಂಥದ್ದು ನಮ್ಮ ಅಕ್ಕ. ಸೊ ಪುಕ್ಕ ಅಳ್ತಾವಳೆ ಅಂತ ಹೇಳ್ಬಿಟ್ಟು ಬಂದು ಅಕ್ಕ ಸಮಾಧಾನ ಮಾಡ್ತಾವಳೆ. ಸೊ ಯಾರು ಏನು ತಪ್ಪೇ ಮಾಡಿಲ್ವಾ ಹಾಗೆ ಹೇಗೆ ಅಂತ. ಸೊ ನಿಮ್ಗೆ ಗೊತ್ತಿದೆ, ಆಲ್ರೆಡಿ ಪ್ರೋಮೋ ನೋಡಿದಿರಾ. ಸೊ ನಮ್ಮ ಅಲ್ಲಿ ರಿಷಾ ಗೌಡ ಅವರು ಸೊ ಜಾನ್ವಿ ಹತ್ರ ಬಂದು ಕೂತ್ಕೊಂಡು, ಸೊ ನೀವು ಬರೀ ಪುಕ್ಕ ಥರನೇ ಇದ್ದರೆ ಸೊ ಜಾನ್ವಿ ಎಲ್ಲೋ ಕಳೆದೋಗ್ತಾರೆ. ಸೊ ನೀವು ಇಲ್ಲಿಗೆ ಬಂದಿರುವಂಥದ್ದು ಏನಾದರೂ ಮುಂದೆ ಸಾಧನೆ ಮಾಡಬೇಕು ಅಂತ, ಏನಾದರೂ ಮಾಡಬೇಕು ಅಂತ ಸೊ ಏನೇನೋ ಆಸೆ ಇಟ್ಕೊಂಡು ಬಂದಿರ್ತೀರಾ. ಸೊ ಅದಕ್ಕೆ ನಿಮ್ಮ ನೀವೇ ಕಲ್ಲು ಹಾಕ್ಕೊತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಸೊ ಅಲ್ಲಿ ಅಶ್ವಿನಿ ಅವ್ರ ಎದುರುಗಡೆಗೆ ಹೋಗಿ ಸೊ ಅಲ್ಲಿ ಜಾನ್ವಿ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಓಹೋ, ಇವಾಗ ಜ್ಞಾನೋದಯ ಆಯಿತಾ? ಸೊ ನಿಮಗೆ ಕಣ್ಣೀರು ಬರಲಿಕ್ಕೆ, ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಬಿಗ್ ಬಾಸ್ ಮನೆಯಿಂದ ಯಾರೋ ಹೊರಗಡೆಯಿಂದ ಯಾರೋ ಬರಬೇಕಾಗಿತ್ತು. ಸೊ ಅಂದರೆ ಅಲ್ಲಿ ಇರೋರು ಹೇಳುವಂಥದ್ದಾದ್ರಾಗಿರ್ಬೋದು, ಸುದೀಪ್ ಸರ್ ಹೇಳುವಂಥದ್ದಾದ್ರಾಗಿರ್ಬೋದು, ಅರ್ಥ ಆಗಿಲ್ಲ ನಿಮಗೆ. ಅಂದರೆ ಇವ್ರು ಸುಮ್ಮನೆ ಏನೋ ಹೇಳ್ತವ್ರೆ, ಏನೋ ಮಾಡ್ತವ್ರೆ, ಸೊ ಅದ್ರಲ್ಲಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಅಂತ ಇದ್ರು ಅಂತ ಅನಿಸುತ್ತೆ. ಸೊ ಇವಾಗ ಆಚೆಯಿಂದ ಬಂದಮೇಲೆ, ಆಚೆಯಿಂದ ಬಂದವರು ಹೇಳಿದ್ದಾದಮೇಲೆ, ಓ ಎಲ್ಲೋ ಹೊರಗಡೆ ನೆಗೆಟಿವ್ ಆಗಿ ಹೋಗ್ತಾ ಇದೆ, ಸೊ ನಮ್ಮ ಒಂದು ಕಾಲ ಮೇಲೆ ನಾವೇ ಕಲ್ಲು ಹಾಕೊತಾ ಇದ್ದೀವಿ, ನಮ್ಮ ಗುಂಡಿ ನಾವೇ ತೋಡ್ಕೊತಾ ಇದ್ದೀವಿ ಅಂತ ಅರ್ಥ ಆಗ್ತಿದೆ. ಸೊ ಅದನ್ನೆಲ್ಲ ಇವಾಗ ಅಶ್ವಿನಿ ಮುಂದೆ ಹೋಗಿ ಹೇಳ್ತಿದ್ದಾರೆ. ಅಶ್ವಿನಿ ಗೊತ್ತಲ್ಲ, ಏ ಏನು ಆಗಿಲ್ಲ, ಯಾಕೆ ತಲೆ ಕೆಡಿಸ್ಕೊಂತೀಯ ನೀವು, ಫಸ್ಟ್ ಅದರಿಂದ ಅದರಿಂದ ಆಚೆ ಬನ್ನಿ, ನೀವು ಏನು ಯಾರೂ ತಪ್ಪೇ ಮಾಡಿಲ್ವಾ, ನಾವೇನು ಅಂಥ ದೊಡ್ಡ ತಪ್ಪು ಮಾಡಿದೀವಾ, ಹಾಂ ನಾವು ಈ ಥರದವರಾ, ಆಚೆ ಬನ್ನಿ, ಯಾಕೆ ತಲೆ ಕೆಡಿಸ್ಕೋತೀರಾ, ಏನೂ ಆಗಲ್ಲ. <laughs> ಹಿಂಗೆ ಹೇಳಿ ಹೇಳಿನೇ ಒಬ್ರಿಗೊಬ್ರು ಹೇಳಿ ಹೇಳಿನೇ ಅಲ್ಲಿ ತಮ್ಮ ಕಾಲ ಮೇಲೆ ತಾವು ಕಲ್ಲು ಹಾಕೋರೋದಲ್ಲ, ತಲೆ ಮೇಲೆ ಹಾಕ್ಕೊಂತವ್ರೆ ಕಣ್ಲ ಕಲ್ಲ. ಹಾಂ, ಅವಳು ತಪ್ಪು ಮಾಡಿದಾಗ ಇವಳು ಏ ಅದೇನು ತಪ್ಪಲ್ಲ, ಇವಳು ಮಾಡಿದಾಗ ಅವಳು ಅದೇನು ತಪ್ಪಲ್ಲ, ಇವರಿಬ್ಬರು ತಪ್ಪು ಮಾಡಿದಾಗ ಅವನು ಯಾರೋ ಕಾಕ್ರೋಚ್ ಬರ್ತಾನೆ, ಏ ಅದೆಲ್ಲ ಏನಿಲ್ಲ ಬಿಡಿ ಮೇಡಮ್, ಚಿಕ್ಕ ತಪ್ಪು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರಾ ನೀವು, ಆರಾಮಾಗಿರಿ. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡೇ ಮೂರು ವಾರದಲ್ಲಿ ಯಾವ ರೇಂಜಿಗೆ ನೆಗೆಟಿವ್ ಆಗಿದೆ ಅಂತ ಗೊತ್ತಿದೆ ಅವರಿಗೆ. ಇವಾಗ ಗೊತ್ತಿಲ್ಲ ಆ್ಯಕ್ಚುಲಿ, ಆ ಹೊರಗಡೆಯಿಂದ ಹೋಗಿದ್ದವ್ರು ಸ್ವಲ್ಪ ಹೇಳಿದಾದ್ಮೇಲೆ ಗೊತ್ತಾಗ್ತಿದೆ. ಇವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ, ಓ ನಾವೇ ಕಂಟೆಂಟ್ ಕೊಡ್ತಾ ಇದ್ದೀವಿ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಂದರೆ ಕಂಟೆಂಟ್ ನಮ್ಮಿಂದನೇ ಹೋಗ್ತಾ ಇದೆ, ನಮ್ಮಿಂದನೇ ಶೋ ನಡೀತಾ ಇದೆ, ಸೊ ಟಿ ಆರ್ ಪಿ ನಮ್ಮಿಂದನೇ ಬರ್ತಾ ಇದೆ ಅನ್ನೋ ಲೆವೆಲಲ್ಲಿ ಇದ್ದಾರೆ ಇನ್ನೂ ಅವರು. ನೆಗೆಟಿವ್ ಮಾಡಿದ್ರೆ ಟಿ ಆರ್ ಪಿ ಬರುತ್ತೆ ಅನ್ನೋದ್ರಲ್ಲೂ ಕೂಡ ಇದ್ದಾರೆ. ಸೊ ಅದನ್ನು ಅರ್ಥ ಮಾಡ್ಕೊಬೇಕು, ಟಿ ಆರ್ ಪಿ ಬರುತ್ತೆ, ನೆಗೆಟಿವ್ ಬರುತ್ತೆ, ಬಟ್ ಜನ ಬೆಂಬಲ ಯಾವ ಯಾವ ಕಡೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು. ಮೇ ಬಿ ಅದು ಜಾನ್ವಿಗೆ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಸೊ ಅಲ್ಲಿ ನಮ್ಮ ರಿಷಾ ಗೌಡ ಹೇಳಿದ್ದಾದ್ಮೇಲೆ. ಬಟ್ ಇವಾಗ ಅಶ್ವಿನಿ ಬಂದು ಮತ್ತೆ ತಿರ್ಗಾ ಅದಕ್ಕೆ ಏನು ಹೇಳಿ ಏನು ಮಾಡಿ ಏನು ಗಬ್ಬೆಬ್ಬಿಸ್ತಾರೋ ಗೊತ್ತಿಲ್ಲ. ಅಕ್ಕಪುಕ್ಕ ಥರ ಇದ್ದರೆ ಹಿಂಗೆ ಆಗೋದು. ಓಕೆ, ಒಬ್ಬರಿಂದ ಒಬ್ಬರಿಗೆ ಶಾಡೋ ಆಗ್ತಾರೆ ಹೊರತು ಸೊ ಅವರವರ ಇಂಡಿವಿಜುವಲ್ ಆಟ ಅಲ್ಲಿ ಕಾಣಿಸೋದಿಲ್ಲ. ಓಕೆ, ಸೊ ಅಲ್ಲಿ ರಿಷಾ ಗೌಡ ಹೇಳ್ತಾ ಇದ್ರು, ನಾನು ನಾನು ಹೇಳಿದ ಮೇಲೂ ಕೂಡ ಮತ್ತೆ ತಿರ್ಗಿ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಅದು ಅವ್ರದ್ದೇ ತಪ್ಪಾಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ರು. ಬಟ್ ರಿಷಾ ಗೌಡ ಏನೇನು ಹೇಳಿದಾರೆ ಅನ್ನೋದು ಮುಖ್ಯ ಆಗುತ್ತೆ. ಇನ್ ಕೇಸ್ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ಹೊರಗಡೆ ನಡೀತಿರೋದನ್ನ ಅವ್ರು ಹೇಳೋ ಹಾಗಿಲ್ಲ. ಇಂಡೈರೆಕ್ಟಾಗಿ ಏನಾದರೂ ಹೇಳಿದರೆ ಓಕೆ, ಬಟ್ ಡೈರೆಕ್ಟಾಗಿ ಹಿಂಗೆ ಹಿಂಗೆ ನಡೀತಾ ಇದೆ ಹೊರಗಡೆಗೆ ಅಂತಂದರೆ ಅದು ಬಿಗ್ ಬಾಸ್ ಪ್ರೋಟೋಕಾಲ್ಸ್ಗಳನ್ನು ಮೀರ್ದಂಗೆ ಆಗುತ್ತೆ. ಸುದೀಪ್ ಸರ್ ಕಡೆಯಿಂದ ಉಗಿಸ್ಕೊತಾರೆ ವೀಕೆಂಡಲ್ಲಿ. ಇನ್ ಕೇಸ್ ಇಂಡೈರೆಕ್ಟಾಗಿ ಸೊ ಹೇಳಿದ್ ಹೇಳಿದ್ರೆ ಬೆಟರ್ ಅಂತ ನನಗನ್ಸುತ್ತೆ. ಸೊ ಅದನ್ನು ತಿದ್ಕೊಂಡು ಯಾರು ನಮ್ಮ ಜಾಹ್ನವಿ ಅವರೆಂದು ಸರಿ ಮಾಡ್ಕೊಂಡು ಹೋದರೆ ಒಳ್ಳೇದಾಗುತ್ತೆ. ಇಲ್ಲ ನಾವು ಅದೇ ರಾಗ ಅದೇ ಹಾಡು ಅನ್ನೋ ರೀತಿಯಲ್ಲಿ ಮತ್ತೆ ತಿರ್ಗಾ ಅಕ್ಕಪುಕ್ಕ ಕಾಕ್ರೋಚ್ ಅಂದ್ಕೊಂಡು ಹೋದರೆ ಅಗೇನ್ ಅದೇ ಮಾಡಬೇಕಾಗತ್ತೆ, ಬೈಸ್ಕೊಳ್ಳೋದು ವೀಕೆಂಡಲ್ಲಿ ಅಷ್ಟೇ. ಓಕೆ, ಜೊತೆಗೆ ಕೊನೆಯಲ್ಲಿ ಒಂದು ಶಾರ್ಟ್ ಬರುತ್ತೆ. ಸೊ ಅಲ್ಲಿ ಅಕ್ಕಪುಕ್ಕ ಜೊತೆಗೆ ಎದುರುಗಡೆಗೆ ರಕ್ಷಿತಾ ಬೇರೆ ಕೂತ್ಕೊಂಡಿದ್ರು, ನಾಮಿನೇಷನ್ ಒಂದು ಸ್ಟಿಕ್ಕರ್ನ ಅಂಟಿಸ್ಕೊಂಡು ಅಗೇನ್ ಮತ್ತೆ ತಿರ್ಗಾ ಜೋಡಿಯಾಗಿ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಅನಿಸುತ್ತೆ ರಕ್ಷಿತಾ ಜೊತೆಗೆ ಇವರಿಬ್ಬರು ಕೂಡ. ಸ್ವಲ್ಪ ಪ್ಯಾಚಪ್ ಮಾಡಬೇಕಲ್ಲ, ಕವರ್ ಮಾಡಬೇಕಲ್ಲ, ಅಷ್ಟೊಂದೆಲ್ಲ ಉಗ್ದಾದ್ಮೇಲೆ ಅದಾದ್ಮೇಲೆ ಎಲ್ಲನೂ ಗುಂಡಿ ತೋಡ್ಕೊಂಡಿದ್ದಾರೆ ಹೆಂಗೋ ಅವ್ರದ್ದು ಅವ್ರದ್ದು ಅವರೇನೆ. ಸೊ ಇವಾಗ ಅದನ್ನು ಗುಂಡಿನ ಅವು ಸುಮ್ಮನೆ ಮಣ್ಣು ಹಾಕ್ಬಿಟ್ಟು ಮುಚ್ಚಬೇಕಾಗತ್ತೆ, ಇಲ್ಲಾಂದ್ರೆ ಅವ್ರನ್ನ ಯಾರನ್ನ ತಳ್ಬಿಟ್ಟು ಅವ್ರು ಮುಚ್ಚಾಕ್ಬಿಡ್ತಾರೆ. ಓಕೆ, ಸೊ ಸದ್ಯಕ್ಕೆ ಹೊಡೆದ್ರಷ್ಟೇ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.